Shri Swami Samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಶ್ರೀ ಸ್ವಾಮಿ ಸಮರ್ಥವ್ರ ಮಹಾರಾಜರ ಕೃಪೆಯಿಂದ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಸ್ವಾಮಿ ಮಹಾರಾಜರು ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು. ಸ್ವಾಮಿ ಮಹಾರಾಜರ ಸೇವೆದಾಗ ಅನೇಕ ಸೇವೆಗಳು ಅದ. ಅತ್ಯಂತ ಒಂದು ಪವಿತ್ರವಾದ ಅಥವಾ ಅತ್ಯಂತ ಒಂದು ಪ್ರಭಾವಶೀಲ ಶಾಲಿ ಸೇವೆ ಅಂದರೆ ಗುರುಚರಿತ್ರೆ ಪಾರಾಯಣ. ಅನೇಕ ಜನರು ನಂಗೆ ಕಮೆಂಟ್ ಮುಖಾಂತರ ಹಾಕಿದಿರಿ ಅಥವಾ ಫೋನ್ ಮಾಡಿದಾಗ ಕೂಡ ಹೇಳಿದಿರಿ, ನಾವು ಗುರು ಗುರುಚರಿತ್ರೆಯನ್ನು ಮಾಡಿದ ಕೂಡಲೇ ನಮ್ಗೆ ಈ ಕೆಲಸಗಳಾಗಿದ್ದಾವು, ಅಥವಾ ನಮ್ಮ ಗುರುಚರಣೆ ನಾವು ಗುರುಚರಿತ್ರೆ ಪಾರಾಯಣ ನಮ್ಮ ಮನ್ಯಾಗ ಮಾಡಿದ ಕೂಡಲೇ ನಮ್ಗೆ ಏನೋ ಒಂದು ಜಾಬ್ ಇಲ್ಲ ಈ ಜಾಬ್ ಆಗಿತ್ತು, ಅಥವಾ ಏಳು ತಿಂಗಳಿಂದ ಜಾಬ್ ಇಲ್ಲ ಈ ಜಾಬ್ ಆಗಿತ್ತು, ಅಥವಾ ನನಗೇನೋ ಒಂದು ಸಮಸ್ಯೆ ಇತ್ತು ಆ ಸಮಸ್ಯೆಗೂ ಕೂಡ ಪರಿಹಾರ ಆಗೈತಿ. ಹಾಗಾಗಿ ಗುರುಚರಿತ್ರೆ ಗ್ರಂಥ ಏನೈತಲ್ಲ ಇದು ಐದನೇ ವೇದ ಅಂತೇಳಿ ಕನ್ಸಿಡರ್ ಮಾಡ್ತಾರೋ ಅಥವಾ ಐದನೇ ವೇದ ವೇದ ಅಂತೇಳಿ ಇದಕ್ಕೆ ಒಂದು ಮಾನ್ಯತೆ ಐತೆ. ಹಾಗಾಗಿ ಈ ದತ್ತ ಸಂಪ್ರದಾಯದಾಗ ಗುರುಚರಿತ್ರೆಗೆ ಒಂದು ಅತ್ಯಂತ ಪವಿತ್ರವಾದ ಗ್ರಂಥ, ಒಂದು ಶಕ್ತಿಯುತವಾದ ಪರಿಣಾಮ ನಮ್ಮ ಸ ಜೀವನದಾಗ ಅಸಾಧ್ಯವಾದ ಕೆಲಸಗಳು ಕೂಡ ಗುರುಚರಿತ್ರೆ ಪಾರಾಯಣದಿಂದ ಸಾಧ್ಯವಾಗ್ತಾವೆ. ಹಾಗಾಗಿ ವರ್ಷದಲ್ಲಿ ಮೂರು ಅಥವಾ ನಾಲ್ಕು ಗುರುಚರಿತ್ರೆ ಸಾಮೂಹಿಕವಾಗಿ ಸ್ವಾಮಿ ಕೇಂದ್ರದಾಗ ಗುರುಚರಿತ್ರೆ ಪಾರಾಯಣ ಆಗುವಂಥ ಒಂದು ಕಾರ್ಯಕ್ರಮಗಳು ಕೂಡ ನಡೀತಾವೆ. ಹಾಗಾಗಿ ನೀವೆಲ್ಲರೂ ಗುರುಚರಿತ್ರೆ ಪಾರಾಯಣ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆಲ್ಲರಿಗೂ ಗುರ್ತಿರ್ತೈತಿ. ಈಗ ಮೊದಲನೇದಾಗಿ ಮೊದಲಿನ ಗ್ರಂಥಗಳು ಏನಿದಾವಲ್ಲ ಅವೆಲ್ಲ ಗುರುಚರಿತ್ರೆ ಗ್ರಂಥಗಳು ಸ್ತ್ರೀಯರು ಓದಬಾರ್ದಂತ ಒಂದು ನಿಯಮ ಐತೆ. ಯಾಕಂದ್ರೆ ಅದ್ರ ಒಂದು ಕೆಲವೊಂದು ಅಧ್ಯಾಯಗಳು ಸ್ತ್ರೀಯರಿಗೆ ಗರ್ಭಕೋಶದ ಮೇಲೆ ಒಂದು ದುಷ್ಟ ಪರಿಣಾಮ ಅಥವಾ ತನ್ನ ಪರಿಣಾಮವನ್ನು ಬೀರ್ತೈತೆ ಅನ್ನೋ ಒಂದು ಗ್ರಂಥದಾಗ ಅಥವಾ ಉಲ್ಲೇಖ ಇತ್ತು. ಹಾಗಾಗಿ ದಿಂಡೋರಿ ಪ್ರಣೀತದಿಂದ ಗುರುಮಾವುಲಿಯವರ ಸ್ತ್ರೀಯರು ಓದಬೇಕನ್ನೋ ಒಂದು ಉದ್ದೇಶದಿಂದ ಆ ಗ್ರಂಥಗಳನ್ನು ಅಥವಾ ಆ ಗ್ರಂಥ ಆ ಅಧ್ಯಾಯಗಳನ್ನು ಆ ಅಧ್ಯಾಯ ಗ್ರಂಥದಾಗಿಂದ ತೆಗೆದ ಅಥವಾ ಈಗ ಸ್ತ್ರೀಯರಿಗೆ ಓದೋಕೆ ಅನುಕೂಲವಾಗುವಂಥ ಒಂದು ಗುರುಚರಿತ್ರೆ ಗ್ರಂಥಗಳನ್ನು ಕೂಡ ಪ್ರಿಂಟ್ ಆಗಿದ್ದಾವೆ. ಮರಾಠಿ ಆಗಲಿ, ಇಂಗ್ಲೀಷ್ ಆಗಲಿ, ಕನ್ನಡ ಆಗಲಿ ಈ ಮೂರು ಲ್ಯಾಂಗ್ವೇಜ್ನಾಗ ಗುರುಚರಿತ್ರೆ ಗ್ರಂಥಗಳು ಸಿಗ್ತಿರ್ತಾವೆ. ಹಾಗಾಗಿ ನಿಮ್ಗೆ ಗುರುಚರಿತ್ರೆ ಪಾರಾಯಣ ಮಾಡೋದಿತ್ತಂದ್ರೆ ನೀವು ಗುರು ಪೂರ್ಣಿಮಾಕ್ಕಿಂತ ಮೊದಲು ಏಳನೇ ದಿವಸ ಏಳು ದಿನ ನೀವು ಗುರುಚರಿತ್ರೆ ಗ್ರಂಥದ ಪಾರಾಯಣ ಕೂಡ ಮಾಡ್ಬೋದು. ಇನ್ನಪ್ಪ ನಮ್ಮ ಗುರುಚರಿತ್ರೆ ಪಾರಾಯಣ ನಿಯಮಗಳು ಪಾಲನೆ ಮಾಡೋಕ್ಕೋಗಲ್ಲ, ಆದರೂ ಗುರುಚರಿತ್ರೆ ನಮ್ಗೆ ಮಾಡಬೇಕನ್ನೋ ಒಂದು ಆಸೆ ಐತಿ. ಇಂಥವ್ರಿಗೆ ಇವತ್ತೊಂದು ಸಣ್ಣ ಉಪಾಯ. ಮತ್ತು ಈ ಗ್ರಂಥಗಳನ್ನು ಅಥವಾ ಈ ಅಧ್ಯಾಯ ಏನಿದಾವಲ್ಲ ಗುರುಚರಿತ್ರೆದ ಎರಡು ಅಧ್ಯಾಯಗಳು ಅದಾವೆ, ಆ ಅಧ್ಯಾಯಗಳನ್ನ ಗುರುಚರಿತ್ರೆಯ ಮೇರುಮಣಿ ಅತ್ಯಂತ ಪ್ರಮುಖವಾದ ಅಧ್ಯಾಯಗಳು. ಒಂದು ಅಧ್ಯಾಯ ಏನೈತೆ ಭಯಮುಕ್ತ ಅಧ್ಯಾಯ ಐತಿ, ಇನ್ನೊಂದು ಸಂಕಟ ದಾರಿದ್ರ್ಯವನ್ನು ದೂರ ಮಾಡುವಂಥ ಅಧ್ಯಾಯ ಐತಿ. ಈ ಅಧ್ಯಾಯಗಳನ್ನ ಪ್ರತಿನಿತ್ಯ ಆಗಲಿ ಅಥವಾ ಪ್ರತಿ ಗುರುವಾರಕ್ಕೊಮ್ಮೆ ಓದೋದ್ರಿಂದ ನಮ್ಮ ಜೀವನದಾಗಿರುವ ಕಷ್ಟ, ಭಯ, ಡಿಪ್ರೆಷನ್ ಏನೇ ಇರಲಿ ಅವೆಲ್ಲ ಮುಕ್ತ ಆಗ್ತವೆ ಅನ್ನೋ ಒಂದು ನಂಬಿಕೆ ಕೂಡ ಐತಿ. ಅನೇಕ ಅನುಭವಗಳು ಕೂಡ ಬಂದವು. ಹಾಗಾಗಿ ಇವತ್ತು ನಾನು ನಿಮ್ಗೆ ಹೇಳುವಂಥ ಒಂದು ಉಪಾಯ ನೋಡಿರಿ, ಯಾರಿಗೆ ಜಾಬ್ ಆಕತ್ತಿಲ್ಲ ಅಥವಾ ಇಂಟರ್ವ್ಯೂ ಕೊಡ್ಕೋದೇವು, ನಾವು ನಮ್ಮೆಲ್ಲ ಪ್ರಯತ್ನವನ್ನು ಮಾಡ್ಕೋದೇವು, ಆದ್ರೆ ನಮ್ಗೆ ಜಾಬ್ ಸಿಗಕತ್ತಿಲ್ಲ ಅನ್ನಾರ ಗುರುಚರಿತ್ರೆ ಹದಿನಾಲ್ಕನೇ ಮತ್ತು ಹದಿನೆಂಟನೇ ಅಧ್ಯಾಯವನ್ನು ಓದಕ್ಕೆ ಮಾಡಿರಿ. ನೋಡಿರಿ, ನೀವು ನಿಮಗೋಸ್ಕರ ಎಷ್ಟೋ ಪ್ರಶ್ನೆ ಎಷ್ಟೋ ಕಷ್ಟಪಡ್ತಿರ್ತೀರಿ, ಎಲ್ಲೆಲ್ಲೋ ಹೋಗಿ ಯಾರ್ಯಾರೋ ಕೇಳಿ ಎಲ್ಲೆಲ್ಲೋ ಇಂಟರ್ವ್ಯೂ ಕೊಟ್ಟ ಎಷ್ಟೋ ಹಣ ಏನೋ ಖರ್ಚು ಮಾಡ್ತಿರ್ತಾರೆ. ಆದರೆ ನೀವು ಗುರುಚರಿತ್ರೆ Kannada P D F ಸಿಗ್ತಾವೆ ಅಥವಾ ಗುರುಚರಿತ್ರೆ ಗ್ರಂಥದ ನೀವು ಓದ್ರಿ, ವಾರ ಗುರುವಾರಕ್ಕೆ ಓದ್ರಿ ಅಥವಾ ಪ್ರತಿದಿನ ಇಪ್ಪತ್ತೊಂದು ದಿವಸ ಐವತ್ತೊಂದು ದಿವಸ ಸಂಕಲ್ಪಿತ ಸೇವೆಯನ್ನು ತಪ್ಪದೇ ನೀವು ಗುರುಚರಿತ್ರೆ ಗು ಹದಿನಾಲ್ಕನೇ ಅಧ್ಯಾಯ ಮತ್ತು ಹದಿನೆಂಟನೇ ಅಧ್ಯಾಯ ಓದಿ ನೋಡಿರಿ. ನಿಮ್ಗೆ ಖಂಡಿತವಾಗಿ ನೀವು ನನ್ನ ಕಮೆಂಟ್ ಮುಖಾಂತರ ಹಾಕ್ತೀರಿ, ನಾ ಈ ಒಂದು ಅಧ್ಯಾಯವನ್ನು ಓದಿಂದ ನಮ್ಮ ಜೀವನದಾಗ ಸಂಪೂರ್ಣವಾಗಿ ಬದಲಾವಣೆ ಆಗೈತಿ, ನನ್ನ ಜೀವನದಾಗ ನಾ ಯಾವತ್ತೂ ಊಹಿಸಲಾದ ಒಂದು ಚಮತ್ಕಾರ ನಡೆದೈತಿ. ಯಾವಾಗ ನಾವು ನಿಷ್ಠೆ ಭಕ್ತಿಯಿಂದ ಈ ಓದ್ತೇವಲ್ಲ ಆವಾಗ ಈ ಚಮತ್ಕಾರ ನಮ್ಮ ಜೀವನದಾಗ ನಡೆದೇ ನಡೆದೈತಿ, ಸ್ವಾಮಿ ಅನುಭವ ಬಂದೇ ಬರ್ತೈತಿ. ಹಾಗಾಗಿ ಯಾವುದೇ ಒಂದು ಸಮಸ್ಯೆ ನೋಡಿರಿ, ಯಾವುದೇ ಒಂದು ಬಿಸ್ನೆಸ್ ಮಾಡಿರ್ತೇವೆ ಅಥವಾ ಯಾವುದೋ ಒಂದು ಇದ್ದರೆ ಈಗಿನ ಪರಿಸ್ಥಿತಿ ಹೆಂಗೈತಿ ಅಂದ್ರೆ ಒಂದು ಸಣ್ಣ ಪುಟ್ಟ ವಿಷಯ ಕೂಡ ಮನುಷ್ಯರು ಡಿಪ್ರೆಷನ್ಗೆ ಹೊಂಟಿದ್ದಾರೆ, ಒಂದು ತಮ್ಮ ಜೀವನವನ್ನು ಕಳ್ಕುವಂಥ ಹಂತಕ್ಕೆ ಕೂಡ ಹೊಂಟಿದ್ದಾರೆ. ಹಾಗಾಗಿ ಈ ಡಿಪ್ರೆಷನ್ನಿಂದ ಹೊರಗೆ ಹೊರಗೆ ಬರೋದಾ ಅಥವಾ ನಮ್ಮ ಮಾನಸಿಕವಾಗಿ ಏನೋ ತೊಂದರೆ ಐತಂದ ಅಥವಾ ಶಾರೀರಿಕವಾಗಿ ಏನೋ ಒಂದು ನಮ್ಗೆ ತೊಂದರೆ ಐತಂದ್ರೆ ನೀವು ನಿಮಗೆ ಭಯ ಅನಿಸ್ಕತ್ತಂದ್ರೆ, ನಾ ಏನೋ ಒಂದು ಕೆಲಸ ಮಾಡ್ಕತ್ತಂದ್ರೆ ನಂಗೆ ಆತ್ಮವಿಶ್ವಾಸದ ಕೊರತೆ ಐತಿ, ನಾ ಏನೋ ಒಂದು ಕೆಲಸ ಮಾಡ್ಕತ್ತಂದ್ರೆ ಹಿಂದೆ ಬೀಳ್ತೇನೇನಪ್ಪ ಒಂದು ನೋಡಿ ನಮ್ಗೆ ಒಂದು ಭಯ ಅನ್ನೋದು ಕಾಡ್ತಿರ್ತೈತಿ. ಅಂಥವ್ರು ಗುರುಚರಿತ್ರೆ ಹದಿನಾಲ್ಕನೇ ಅಧ್ಯಾಯ ಓದ್ರಿ. ಆ ಗುರುಚರಿತ್ರೆ ಹದಿನಾಲ್ಕನೇ ಅಧ್ಯಾಯದಾಗ ಸಾಯಂ ದೇವನಿಗೆ ಬ್ರಹ್ಮ ರಾಕ್ಷಸನಿಂದ ಗುರುವಿನ ಆಶೀರ್ವಾದದಿಂದ ಅವ್ನು ಯಾವ ರೀತಿ ಸಂರಕ್ಷಣೆ ಮಾಡ್ತಾರೋ ಅನ್ನೋ ಒಂದು ಸಂಪೂರ್ಣ ಮಾಹಿತಿ ಐತಿ. ಆ ಕತೆ ಆ ಒಂದು ಅಧ್ಯಾಯನ ಓದಕತ್ತು ಅಂದ್ರೆ ನಮ್ಮ ಜೀವನದಾಗಿರೋ ದುಃಖ ದಾರಿದ್ರ್ಯಗಳಂತೂ ದೂರ ಆಗ್ತಾವೆ. ಹಾಗಾಗಿ ಆ ಕತೆ ಶ್ರವಣ ಮಾಡೋದ್ರಿಂದ ಅಥವಾ ಆ ಕಥೆಯನ್ನು ಪಠನೆ ಮಾಡೋದ್ರಿಂದ ಅದರ ಫಲಪ್ರಾಪ್ತಿ ನಮಗೆ ಸಿಗ್ತೈತಿ. ಇನ್ನು ಎರಡನೇದ, ನಮಗೆ ಜಾಬ್ ಆಕತ್ತಿಲ್ಲ, ನಮ್ಮ ಮನ್ಯಾಗ ಹಣಕಾಸಿನ ಪ್ರಾಬ್ಲಮ್ ಐತಿ. ನೀವು ಮಹಿಳೆಯರು ಕೂಡ ನಿಮ್ಮ ನಮ್ಮ ನೋಡಿ ನಮ್ಮ ಪ್ರತಿಯೊಬ್ಬರು ನಮ್ಮ ಮದುವೆಯಾದ ಮಹಿಳೆಯರು ಅಥವಾ ನಮ್ಮ ಯಾರೇ ಇರಲಿ, ನನ್ನ ಕುಟುಂಬದಾಗಿರುವಂಥ ಪ್ರತಿಯೊಬ್ಬರು ಪ ಕನಸು ನನಸಾಗ್ಲತ್ತೆ ಎಷ್ಟೋ ವ್ರತ ಆಚರಣೆಗಳನ್ನೆಲ್ಲ ಮಾಡ್ತಿರ್ತಾವೆ. ಹಾಗಾಗಿ ಪ್ರತಿದಿನ ನೀವು ಒಂದು ಸಂಕಲ್ಪಕ್ಕೆ ನಿಮ್ಮ ಗಂಡಗಾಗಲಿ, ನಿಮ್ಮ ತಮ್ಮಗಾಗಲಿ ಅಥವಾ ನಿಮ್ಮ ಅಪ್ಪಗಾಗಲಿ ಯಾವುದೇ ಒಂದು ಜಾಬ್ ಪ್ರಮೋಷನ್ ಆಗಲಿ, ಯಾವುದೇ ಒಂದು ಒಳ್ಳೆಯ ಸ್ಯಾಲ್ರಿ ಬರುವಂಥ ಜಾಬ್ ಸಿಗೋಕ್ಕೋಸ್ಕರ ನೀವು ಗುರುಚರಿತ್ರೆ ಹದಿನಾಲ್ಕನೇ ಹದಿನೆಂಟನೇ ಅಧ್ಯಾಯ ಸಂಕಲ್ಪಯುಕ್ತ ಸೇವೆಯನ್ನು ಮಾಡಿರಿ. ನಾಳೆ ಗುರುವಾರ ಇರೋದ್ರಿಂದ ಆಷಾಢ ಮಾಸದಲ್ಲಿ ಮೊದಲನೇ ಗುರುವಾರ ಐತಿ. ಹಾಗಾಗಿ ನೀವು ಈ ಸೇವೆಯನ್ನು ಆರಂಭ ಮಾಡ್ಬೋದು. ಸಂಕಲ್ಪಯುಕ್ತ ಸೇವೆಯನ್ನು ಮಾಡಿರಿ. ಇಪ್ಪತ್ತೊಂದು ದಿನ ಐವತ್ತೊಂದು ದಿನ ತಪ್ಪದೇ ಗುರುಚರಿತ್ರೆ ಹದಿನಾಲ್ಕನೇ ಹದಿನೆಂಟನೇ ಎರಡೂ ಅಧ್ಯಾಯ ಓದ್ರೆ ಉತ್ತಮ. ಅಥವಾ ಪ್ರತಿದಿನ ಯಾವುದೇ ಸಂಕಲ್ಪ ಇಲ್ದ ಗುರುವಾರಕ್ಕೊಮ್ಮೆ ಓದ್ತೇವೆ ಅಂದ್ರೆ ಅತ್ಯಂತ ಉತ್ತಮ. ಯಾಕಂದ್ರೆ ನಿಮ್ಮ ಜೀವನದಾಗ ಸಂಕಷ್ಟಗಳನ್ನು ಹೇಳಿ ಕೇಳಿ ಬರೋಲ್ಲ, ಯಾವಾಗ ಯಾವತ್ತು ಬರ್ತಾವೆ ಅನ್ನೋದು ಗುರ್ತಾಗೋಲ್ಲ. ಹಾಗಾಗಿ ಯಾವಾಗ ಸಂಕಷ್ಟಗಳು ಬರ್ತಾವೋ ಅವಾಗ ಸೇವೆ ಮಾಡೋದಿಲ್ಲ, ಸಂಕಷ್ಟಗಳು ಬರೋಕ್ಕಿಂತ ಮೊದಲೇ ಸ್ವಾಮಿ ಮಹಾರಾಜ ನಮ್ಮ ಕಡೆಯಿಂದ ಸೇವೆ ಮಾಡಿಸ್ಕೊತಿರ್ತಾರೆ. ಹಾಗಾಗಿ ಗುರುಚರಿತ್ರೆ ಹದಿನಾಲ್ಕನೇ ಹದಿನೆಂಟನೇ ಎಷ್ಟೇ ಕಷ್ಟ ಇರಲಿ ಏನೇ ಇರಲಿ, ಇವತ್ತು ನಮ್ಮ ಮನ್ಯಾಗ ಊಟಕ್ಕೆ ಆಹಾರ ಇಲ್ಲಪ್ಪ, ನಮ್ಮ ಮನ್ಯಾಗ ಇವತ್ತು ನಾವು ಕೆಲ್ಸಕ್ಕೆ ಹೋದ್ರೇನು ನಮ್ಮ ಮನ್ಯಾಗ ಊಟ ಮಾಡ್ತೇವೆ ಅನ್ನೋ ಪರಿಸ್ಥಿತಿ ಇದ್ದಾರು ಕೂಡ ಒಂದು ಕೋಟ್ಯಾಧೀಶ್ವರ ಅಥವಾ ಒಂದು ತಮ್ಮ ಜೀವನವನ್ನು ಉತ್ತಮ ಮಟ್ಟಿಗೆ ಸುಧಾರಿಸುವಂಥ ಉದಾಹರಣೆಗಳು ಈ ಗುರುಚರಿತ್ರೆ ಎರಡು ಅಧ್ಯಾಯದಿಂದ ಆದಂಥ ಒಂದು ಸತ್ಯ ಘಟನೆಗಳು ಅನೇಕ ಕಡೆ ಆಗಿದಾವೆ. ಹಾಗಾಗಿ ಈ ಘಟನೆಯನ್ನು ಅಥವಾ ಈ ಒಂದು ಸೇವೆಯನ್ನು ನೀವು ಖಂಡಿತ ಮಾಡಿ ನೋಡಿರಿ. ನಮ್ಮ ಕಡೆ ದೊಡ್ಡ ಗುರುಚರಿತ್ರೆ ತಗೋಕ್ಕಾಗೋಲ್ಲ, ಅದರ ನಿಯಮಗಳು ಭಾಳ ಇದಾವೆ ಅಂದ್ರೆ ನೀವು ಲಘು ಗುರುಚರಿತ್ರೆ ಸಿಗ್ತಾವೆ ಅಥವಾ ಗುರುಚರಿತ್ರೆ ಹದಿನಾಲ್ಕನೇ ಹದಿನೆಂಟನೇ ಅಧ್ಯಾಯ ಎರಡೇ ಅಧ್ಯಾಯ ಇರುವ ಪಿ ಡಿ ಎಫ್ಗಳು ಕೂಡ ಸಿಗ್ತಾವೆ, ಆನ್ಲೈನ್ದಾಗ ಸಿಗ್ತಾವೆ. ಅಥವಾ ನರಸಿಂಹವಾಡಿ ಅಂತ ಏನಿಲ್ಲ ಅಲ್ಲಿ ಕೂಡ ಕನ್ನಡ ಗ್ರಂಥಗಳು ಸಿಗ್ತಿರ್ತಾವೆ. ಹೋದ್ರಿಂದ ಅಲ್ಲಿ ಕ ದಯವಿಟ್ಟು ತೊಗೊಂಬರ್ರಿ ನೀವು ಅಲ್ಲಿ ಪುಸ್ತಕದಾಗ. ಅಲ್ಲಿ ಇಲ್ಲಿ ನೋಡೋಪಲ್ಲ ನಾವು ಹೋದಲ್ಲಿ ಗ್ರಂಥಗಳು ನೋಡಿರಿ ನೀವು. ಗ್ರಂಥಗಳು ನಿಮ್ಮ ಜೀವನದಾಗ ಯಾವತ್ತೂ ಓದಿದ ಮಂತ್ರ ಸ್ತೋತ್ರಗಳು ಓದಿದ ಯಾವತ್ತೂ ಎಲ್ಲೂ ವ್ಯರ್ಥ ಹೋಗಲ್ಲ. ಹಾಗಾಗಿ ಆ ಗ್ರಂಥಗಳನ್ನು ತಂದ ಪಠಣೆಯನ್ನು ಮಾಡಿರಿ. ಇನ್ನೊಂದು, ಈ ಒಂದು ಸೇವೆಯನ್ನು ಮಾಡೋತ್ನಾಗ ನಾನ್ ವೆಜ್ ತಿನ್ನಬಾರ್ದು. ಸ್ವಾಮಿ ಮಹಾರಾಜರ ಸೇವೆದಾಗ ಇದೊಂದೇ ಒಂದು ದೊಡ್ಡ ಸಮಸ್ಯೆಗೆ ಎಲ್ಲರಿಗೂ ಕಾಡ್ಕತೈತಿ ಅನ್ಕೋ ಪ್ರಶ್ನೆ ಕಾಡ್ತೈತಿ. ಆದರೆ ಸಂಕಲ್ಪಿತ ಸೇವೆ ಮಾಡ್ಕತ್ತೀರಂದ್ರೆ ನೀವು ನಾನ್ ವೆಜ್ಜನ್ನು ತಿನ್ನಬೇಡ್ರಿ. ಹಾಗಾಗಿ ಈ ಸೇವೆಯನ್ನು ನಿಮ್ಗೆ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ ಮತ್ತು ವಿಡಿಯೋನ ಲೈಕ್ ಮಾಡಿರಿ. ನೀವು ಕೊಡೋ ಒಂದು ಲೈಕ್ ನನಗೆ ಇನ್ನಷ್ಟು ವಿಡಿಯೋಗಳು ಮಾಡ್ಕೊ ಒಂದು ಸಪೋರ್ಟ್ ಆಗ್ತೈತಿ. ನನಗೂ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಒಂದು ನಿಮ್ಮಿಂದ ನನಗೆ ಪ್ರೋತ್ಸಾಹ ಸಿಗ್ತೈತಿ. ಮತ್ತು ವಿಡಿಯೋನ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆ ಅನೇಕ ಭಕ್ತರಿಗೆ ಹೋಗಿ ತಲುಪಲಿ. ಮತ್ತು ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ತಾನೆ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಥವಾ ನಿಮ್ಮ ಸ್ವಾಮಿ ಸೇವೆ ಅನುಭವ ಇದ್ದಂದ್ರೆ ಕಮೆಂಟ್ ಮುಖಾಂತರ ಶೇರ್ ಮಾಡಿರಿ. ಇದರಿಂದ ಅನೇಕ ಜನರಿಗೆ ಸ್ವಾಮಿ ಸೇವೆ ಮಾಡೋಕೆ ನಿಮ್ಮ ಅನುಭವಗಳು, ನಿಮ್ಮ ಮಾತುಗಳ ಒಂದು ಪ್ರೇರಣೆ, ಸ್ಫೂರ್ತಿ ಆಗ್ತಾವು. ಶ್ರೀ ಸ್ವಾಮಿ.